ಕೃಷಿ ಒಂದು ಉದ್ಯೋಗವಲ್ಲ, ಜೀವನ ವಿಧಾನ: ಕೆ ವಿಜಯಲಕ್ಷ್ಮಿ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಪದವಿ ಕೇವಲ ಸರ್ಕಾರಿ ನೌಕರಿ ಪಡೆಯಲು ಮಾತ್ರ ಎನ್ನುವ ಭಾವನೆ ಜನರಲ್ಲಿ ಹೆಚ್ಚಾಗುತ್ತಿದೆ. ಆದರೆ ಹೆಚ್ಚು ಸಂಬಳ ಬರುವ ಸರ್ಕಾರಿ ನೌಕರಿಗಿಂತ ಕೃಷಿ ಕೆಲಸದಲ್ಲಿ ತೊಡಗುವುದು ಉತ್ತಮ ಎಂದು ನೇತಾಜಿ ಪಿಯು ಕಾಲೇಜಿನ ಪ್ರಾಚಾರ್ಯೆ ಕೆ ವಿಜಯಲಕ್ಷ್ಮಿ ಹೇಳಿದರು. ಪ್ರತ್ಯಕ್ಷ ಪಾಠ ಬೋಧನೆ ಅಡಿಯಲ್ಲಿ ನೇತಾಜಿ ಪದವಿ ಪೂರ್ವ ಕಾಲೇಜಿನ ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳನ್ನು ಕೆ ಗುಡದಿನ್ನಿ ಗ್ರಾಮದ ಹೊಲ ಗದ್ದೆಗಳಲ್ಲಿ ವೀಕ್ಷಣೆಗೆ ಕರೆದೊಯ್ದರು. ಆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೃಷಿ ಅಂದ ತಕ್ಷಣ ಬರೀ ಉತ್ತುವುದು ಬಿತ್ತುವುದು ಅಷ್ಟೇ ಅಲ್ಲ, ಅಲ್ಲಿ ದನಕರುಗಳ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಕೂಡಿ ಬಾಳುವುದು ಎಲ್ಲವನ್ನ ಒಳಗೊಂಡ ಒಂದು ಬದುಕಿನ ವಿಧಾನ. ಇಲ್ಲಿ ಖುಷಿ ಇದೆ ಮತ್ತು ನೆಮ್ಮದಿ ಇದೆ. ಇಂತಹ ರೈತನ ಜೀವನದ ದಾರಿಯಲ್ಲಿ ನಾವೆಲ್ಲ ಸಾಗೋಣ ಎಂದು ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನೇತಾಜಿ ಕಾಲೇಜಿನ 160 ವಿದ್ಯಾರ್ಥಿಗಳು ಮತ್ತು ಎಲ್ಲ ಉಪನ್ಯಾಸಕರು ಹತ್ತಿ ಹೊಲದಲ್ಲಿ ಕಳೆ ತೆಗೆದರು. ನಂತರ ಗದ್ದೆಗೆ ಇಳಿದು ಭತ್ತ ನಾಟಿಯನ್ನ ಪರಿಚಯ ಮಾಡಿಕೊಂಡರು. ಹೊಲದ ಒಡೆಯ ಅಮರೇಶ್ ನಾಯ್ಕ್ ಗುಡದಿನ್ನಿಯವರು ಒಕ್ಕಲುತನದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಟ್ಟರು. ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ, ಸಹ ಕಾರ್ಯದರ್ಶಿ ಕೆ ರವಿವರ್ಮ, ಉಪನ್ಯಾಸಕರಾದ ಆರಿಫ್, ಚಂದ್ರು ಜಾಧವ್, ರಮೇಶ್, ನಾಗರಾಜ್, ವೀರನಗೌಡ, ಸದ್ದಾಂ ಹುಸೇನ್, ಕಾವ್ಯ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.